Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಇವತ್ತಿನ ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿರಿ, ಈಗ ಸಂಡೇ ಅಕ್ಕಿ ನೆನೆ ಹಾಕಿ ರುಬ್ಬಿಟ್ಟಿದ್ದೆ. ರುಬ್ಬಿಟ್ಬಿಟ್ಟು ನಾನು ಹೊರಗಡೆ ಹೋಗಿದ್ದೆ ಸಂಡೇ. ಬಟ್ ಏನಂದರೆ ಹುಳಿನೇ ಬಂದಿಲ್ಲ, ಅಂದರೆ ಉಬ್ಬಿ ಬಂದಿಲ್ಲ. ನೀವೇನಂತೀರಿ? ಈ ಕಡೆಗೆ ನಾವೆಲ್ಲ ಹುಳಿ ಬಂದಿಲ್ಲ ಅಂತೀವಿ, ಉಬ್ಬಿ ಬಂದಿಲ್ಲ ಅಂತೀವಿ. ನೋಡಿರಿ, ಉಬ್ಬಿನ ಬಂದಿಲ್ಲ, ಏನು ಮಾಡೋದಪ್ಪ ಅಂತ ವಿಚಾರ ಮಾಡ್ತಾ ಇದ್ದೆ. ಹಂಗೆ ಅದು ಒಂದು ಟೆನ್ಷನ್ದೊಳಗನ ಏನು ಮಾಡಬೇಕು ಅಂತ ಟೆನ್ಷನ್ದೊಳಗನ ನಿಧಾನವಾಗಿನ ಮಾಡ್ಕೊ ಅಂತ ಕೂತ್ಕೊಂಡ್ಬಿಟ್ಟೆ. ಇಡ್ಲಿ ಮಾಡ್ಬೇಕಂತ ನಾ ಫಸ್ಟಿಗೆ ಇಡ್ಲಿನ ಮಾಡ್ತೀನಿ, ಯಾಕಂದ್ರೆ ಫ್ರಿಜ್ನಾಗಿಟ್ಟು ಆಮೇಲೆ ತೆಗೆದು ನಾವು ಮಾಡಿದ್ವಿ ಅಂದ್ರೆ ಇಡ್ಲಿ ಚೆನ್ನಾಗಿ ಬರೋಲ್ಲ. ಫಸ್ಟ್ ಡೇ ನಾವು ಇಡ್ಲಿ ಮಾಡ್ಕೊಂಬಿಟ್ವಿ ಅಂದರೆ ಇಡ್ಲಿ ಚೆನ್ನಾಗಿ ಬರ್ತಾವೆ ಉಬ್ಬಿ ಬಂದ್ರೆ. ಹಾಗಾಗಿ ಇಡ್ಲಿ ಮಾಡ್ಬೇಕಂತೇಳ್ಬಿಟ್ಟು ಈಗ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಉಬ್ಬಿ ಬಂದಿದ್ದಿಲ್ಲ ನೋಡಿರಿ, ಅದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ ಪುಡಿ ಹಾಕ್ಕೊಂಡೆ. ಉಬ್ಬಿ ಬರುತ್ತಾ ಏನೋ ನೋಡಬೇಕು ಅಂತ ಹೇಳ್ಬಿಟ್ಟು ಹಾಕಿಟ್ಬಿಟ್ಟು ರೆಡಿ ಮಾಡಿ ಇಟ್ಟೆ ನಾನು. ಬಟ್ ಅದೇನು ಉಬ್ಬಿನೇ ಬರಲಿಲ್ಲ ಫ್ರೆಂಡ್ಸು. ನಾನೆಲ್ಲ ರೆಡಿ ಮಾಡಿಟ್ರು ಏನು ಮಾಡಬೇಕು ಅಂತ ವಿಚಾರ ಮಾಡ್ತಾಯಿದ್ದೆ. ನೋಡೋಣ. ಈಗ ನೋಡಿರಿ, ನಾನು ನಿನ್ನೆ ಹೊಸದು ಮಸಾಲೆ ಬಾಕ್ಸ್ ತೊಗೊಂಬಂದಿದ್ನಲ್ಲ, ಒಗ್ಗರಣೆ ಡಬ್ಬಿ, ಅದ್ರದ್ದು ಸ್ಟಿಕ್ಕರೆಲ್ಲ ಅಂಟ್ಕೊಂಡಿದ್ವಲ್ಲ, ಅದನ್ನು ಈ ರೀತಿ ನಾನು ಗ್ಯಾಸಿಂದ ಒಂದು ಸ್ವಲ್ಪ ಹೀಟ್ ಮಾಡ್ಕೊತೀನಿ, ಜಾಸ್ತಿ ಅಲ್ಲ. ಚೂರು ಹೀಟ್ ಮಾಡಿದ್ವಿ ಅಂದ್ರೆ ಅದು ನೀಟಾಗಿ ಕಿತ್ಕೊಂಬಂದ್ಬಿಡುತ್ತೆ ಸ್ಟಿಕ್ಕರು. ಇಲ್ಲಾಂದ್ರೆ ಏನಾಗುತ್ತಂದ್ರೆ ನಾವು ಹಾಗೆ ಅದನ್ನು ವಾಶ್ ಮಾಡ್ಕೊತ ಕೂತ್ಕೊಂಡ್ವಿ ಆದ್ರೆ ಅದ್ರದ್ದು ಹಾಗೆ ಗಮ್ಮು ಉಳ್ಕೊಂಬಿಡುತ್ತದು. ಹಾಗಾಗಿ ಈ ರೀತಿ ಬಿಸಿ ಮಾಡಿ ತೆಗೆಯೋದ್ರಿಂದ ಚೆನ್ನಾಗಿ ಬಂದ್ಬಿಡ್ತೈತಿ. ಈಗ ನೋಡಿರಿ, ಅದನ್ನು ಆದಮೇಲೆ ಚಟ್ನಿಗೆ ಈಗ ಹಿಟ್ಟಿಗೆ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿಟ್ಟಿದ್ದೆ ಇಡ್ಲಿ ಹಿಟ್ಟಿಗೆ. ಹಂಗಾಗಿ ಅಷ್ಟರೊಳಗೆ ಅದು ಉಬ್ಲಿ ಚಟ್ನಿಗೆ ರೆಡಿ ಮಾಡ್ಕೊಂಬಿಟ್ರಾಯ್ತು ಅಂಥೇಳ್ಬಿಟ್ಟು ಚಟ್ನಿಗೆ ಶೇಂಗಾ ಕಾಳು ಹುರಿಯಾಕತ್ತಿದ್ದೆ. ಕಾಯಿ ಒಡೆದಿದ್ದಿತ್ತು, ಬಟ್ ಅದೇನೋ ಗೊತ್ತಿಲ್ಲ, ಚೆನ್ನಾಗೇ ಇದ್ದಿದ್ದಿಲ್ಲ, ಕಾಯಿ ಒಂಥರ ಇತ್ತು. ಅದಕ್ಕೆ ನಮ್ಮ ಮನೆಯವರು ಹೊಸ ಕಾಯಿ ತೊಗೊಂಬರ್ತೀನಿರು ಅಂತ ಹೇಳ್ಬಿಟ್ಟು ಕಾಯಿ ತೊಗೊಂಬರಕ್ಕೆ ಹೋಗಿದ್ರು ಅವರು. ಅವ್ರು ಬರೋದ್ರೊಳಗೆ ನಾ ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಸುಲ್ಕೊಂಡು ಹಾಗೆ ಶೇಂಗಾನು ಕೂಡ ಹುರ್ಕೊಂಡು ಇಟ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಮಾಡಾಕತ್ತಿದ್ದೆ ನೋಡಿರಿ. ಕೊತ್ತಂಬರಿನೂ ಕೂಡ ಖಾಲಿಯಾಗಿತ್ತು. ಕೊತ್ತಂಬರಿ ಮತ್ತು ಒಂದು ಕಾಯಿ ತೊಗೊಂಬಂದರು. ಒಂದು ಕಾಯಿ ತಂದ್ರೆ ಅರವತ್ತು ರೂಪಾಯಿ ಅಂತ ಫ್ರೆಂಡ್ಸು. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ನಾನು ಎರಡನೇ ಶುಕ್ರವಾರದ ವಿಡಿಯೋ ಹಾಕಿದ್ದು ನೋಡಿರಿ, ಆಷಾಢ ಮಾಸದ ಎರಡನೇ ಶುಕ್ರವಾರ ಪೂಜೆ ವಿಡಿಯೋ. ಅದರೊಳಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಕಾಯಿ ಎಷ್ಟಕ್ಕೊಂದು ಅಂತಂದು ಕಮೆಂಟ್ ಮಾಡಿದರು. ಬಟ್ ಅವತ್ತು ಅವ್ರು ಎಷ್ಟು ಕೊಟ್ಟು ತೊಗೊಂಬಂದಿದ್ರು ಅಂತ ನನ್ನ ಮುಂದೆ ಹೇಳಿದ್ದಿಲ್ಲ, ನಾನು ಕೂಡ ಕೇಳಕ್ಕೆ ಹೋಗಿದ್ದಿಲ್ಲ. ಹಂಗಾಗಿ ಅವತ್ತು ನಂಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿದ್ದೆ. ಬಟ್ ಇವತ್ತು ಚಟ್ನಿ ಮಾಡೋಕೆ ಅಂತ ತೊಗೊಂಬಂದಾರ. ತುಂಬ ದೊಡ್ಡದಿತ್ತು, ಬಟ್ ಏನಂದ್ರೆ ತುಂಬ ಕಾಸ್ಟ್ಲಿ ಐತು. ಅರವತ್ತು ರೂಪಾಯಿ ಅಂದರೆ ಏನೈತೋ ಇಲ್ಲ ಯಪ್ಪ, ವಿಚಿತ್ರ. ಎಲ್ಲನೂ ರೇಟ್ ಮಾತ್ರ ಜಾಸ್ತಿನೇ ಆಗ್ತಾ ಇದ್ದಾವೆ. ಬಟ್ ಆಫೀಸಲ್ಲಿ ಪೇಮೆಂಟ್ ಮಾತ್ರ ಜಾಸ್ತಿ ಇಲ್ಲ. ಹಿಂಗಾದ್ರೆ ಹೆಂಗಪ್ಪ ದೇವ್ರೆ ಅನ್ನಿಸ್ಬಿಡ್ತೈತಿ ಒಂದೊಂದು ಸಲ. ನೋಡಿರಿ ಇಷ್ಟೈತಿ ಕಾಯಿ, ಸ್ವಲ್ಪ ದೊಡ್ಡದೈತಿ, ಇಲ್ಲ ಅನ್ನಂಗಿಲ್ಲ. ದೊಡ್ಡದಿದ್ರು ಏನೋ ಒಂದು ನಲ್ವತ್ತು ರೂಪಾಯಿ ತೊಗೋಬೋದು, ಮೂವತ್ತು ರೂಪಾಯಿ ಚಿಕ್ಕವು ಬರ್ತಾವೆ. ನಾನು ತೊಗೊಂಬಂದರೆ ಮೂವತ್ತು ರೂಪಾಯಿ ತರ್ತಿದ್ದೆ ಮುಂಚೆ. ಇವರ ಹೋಗಿ ತೊಗೊಂಬರ್ತಾರೆ ನೋಡಿರಿ ಒಂದೊಂದು ದಿವಸ ಹಿಂಗೆ ಅರವತ್ತು ರೂಪಾಯಿ ಅಂತದಕ್ಕೆ ನನಗೆ ವಿಚಿತ್ರ ಅನ್ನಿಸ್ತು ಕಾಯಿಗೆ. ಭಾಳ ದುಬಾರಿ ಆಯ್ತು ಬಿಡು ಅಂತಂದೆ. ನೋಡ್ಕೊಂಡು ಚಿಕ್ಕ ತರಬೇಕಿಲ್ಲ ಅಂತಂದೆ. ಎಲ್ಲ ಹಿಂಗೆ ಇದ್ವು ಅಂದ್ರೆ ಅದು ನೋಡಿದ್ರೆ ಬಲ್ತಿಲ್ಲ, ಎಳೆಯದೈತಿ, ಅದಕ್ಕೆ ಅರವತ್ತು ರೂಪಾಯಿ ತೊಗೊಂಡಾರ. ಹೆಂಗೆ ಮಾಡೋದು ಜೀವನ ನೋಡಿರಿ. ಹಾಂ, ದುಡಿಯೋಕೆ ಹೋದ್ರೆ ದುಡಿಮೆ ದುಡಿ ದುಡಿಯೋಂಥ ಸ್ಥಳದಲ್ಲಿ ಪೇಮೆಂಟ್ ಜಾಸ್ತಿ ಮಾಡಲ್ಲ. ಇಲ್ಲಿ ನೋಡಿದರೆ ಜೀವನ ಮಾಡೋಕ್ಕಾಗಲ್ಲ. ನಾವು ದಿನ ಬಳಕೆ ವಸ್ತುಗಳಿಗೆ ದುಡ್ದಿರುವಂಥ ಎಲ್ಲ ದುಡ್ಡನ್ನು ಅದಕ್ಕೆ ಇಟ್ಟು ಖಾಲಿ ಕೈ ಮಾಡ್ಕೊಂಡು ಕೂತ್ಕೋಬೇಕಾಗುತ್ತೆ. ಇಷ್ಟೇ ಜೀವನ ನಮ್ಮಂಥವ್ರು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರದ್ದು. ಅದು ಕಡಿಮೆ ಪೇಮೆಂಟ್ ಇರೋರ ಜೀವನ ಅಂತೂ ಎದಕ್ಕೂ ಬೇಡ. ಜಾಸ್ತಿ ಪೇಮೆಂಟ್ ಇರೋರ್ದಂತೂ ಹೆಂಗೋ ನಡೀತೈತಿ ಜೀವನ ಅವ್ರದ್ದು. ಬಟ್ ನಮ್ಮಂಥವ್ರದ್ದು ಭಾಳ ಕಷ್ಟ ಆಗಿಬಿಡುತ್ತೆ ನೋಡಿರಿ. ನೋಡಿರಿ ಈಗ ಶೇಂಗಾ ಕಾಳು ಹುರಿದಿಟ್ಕೊಂಡೆ, ಹಾಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹುರಿದೆ. ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ಬಿಟ್ಟು ಚಟ್ನಿ ಮಾಡ್ಕೊತೀನಿ. ಅಂದ್ರೆ ಚಟ್ನಿ ಹಳಸೋದಿಲ್ಲ, ಮತ್ತು ಅದು ಒಂಥರ ಹಸಿ ಸ್ಮೆಲ್ಲೂ ಇರೋಂಗಿಲ್ಲ. ಒಂದೊಂದು ಸಲ ಹುರಿದ್ಬಿಟ್ಟು ಹಾಕ್ತೀನಿ, ಒಂದೊಂದು ಸಲ ಹಂಗೆ ಹಾಕಿರ್ತೀನಿ. ಇಲ್ಲಿ ನೋಡಿರಿ ಅವರು ಕಾಯಿ ತೊಗೊಂಬಂದರು, ಒಡೆದ್ರು. ಹಾಲು ಎಷ್ಟಕ್ಕೊಂದು ಇದ್ವು ಅವು, ಬಟ್ ಅವು ಕಡೆಗಿನ ಹೋದ್ವು ಅರ್ಧಕ್ಕರ್ಧ ನೀರು. ಮತ್ತು ಇನ್ನು ಅರ್ಧ ನೀರು ಗ್ಲಾಸ್ನಾಗಿದ್ವು, ನೀನು ಕುಡಿ ಅಂತಂದು ಇಟ್ಟಿದ್ರು. ಬಟ್ ನಾನು ಕುಡಿಯೋಕ್ಕಾಗಲಿಲ್ಲ, ಯಾಕಂದ್ರೆ ಬೆಳಿಗ್ಗೆ ಎದ್ದು ನಾನು ಕೋಲ್ಡ್ ನೀರು ಕುಡಿದ್ಬಿಟ್ರೆ ಮತ್ತೆ ಹಲ್ಲು ನೋವು ಬರುತ್ತಾ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೆ ನಾನು. ಈಗ ನೋಡಿರಿ ಚಟ್ನಿ ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೊಳಕತ್ತೀನಿ. ಶೇಂಗಾ ಕಾಳು ಹುರಿದಿಟ್ಟಿದ್ನೆಲ್ಲ ಅದ್ರಾಗ ಒಂದು ಸ್ವಲ್ಪ ಹಾಕಿದೆ. ಅದಾದಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡೆ, ಒಂದು ಸ್ವಲ್ಪ ನೋಡಿರಿ ಪುಟಾಣಿ ಕಾಳನ್ನು ಹಾಕ್ಕೊಂಡೀನಿ. ಪುಟಾಣಿ ಆದಮೇಲೆ ಒಂದು ಐದರಿಂದ ಆರು ಏಳು ಹಸಿಮೆಣ್ಸಿನ್ಕಾಯಿ ಹುರಿದಿದ್ದು ಹಾಕ್ಕೊಂಡೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಒಂದು ಈಗ ನೋಡಿರಿ ಒಂದು ಅರ್ಧ ಬಟ್ಲ ಕೊಬ್ಬರಿನ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿರ್ತೀನಿ ನಾನು ಚಟ್ನಿನ, ಯಾಕಂದ್ರೆ ಚಟ್ನಿ ಇಡ್ಲಿ ಜೊತೆಗೆ ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ದೋಸೆಗಾದ್ರೆ ಒಂದು ಸ್ವಲ್ಪ ಇದ್ರೆ ನಡಿತೈತಿ, ಬಟ್ ಇಡ್ಲಿ ಜೊತೆಗೆ ಚಟ್ನಿ ಭಾಳ ಇದ್ರನ ಚಲೋ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ, ಉಳಿದ್ರೆ ಬೇಗನೆ ಅದು ತೆಗೆದು ಫ್ರಿಜ್ನಾಗ ಇಟ್ಟಿರ್ತೀನಿ, ಮತ್ತು ಮರುದಿನ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು. ಈಗ ನೋಡಿರಿ ರುಬ್ಬಿದೆ ನಾನು ಚಟ್ನಿ, ಈ ರೀತಿ ಚೆನ್ನಾಗಿ ಬಂದೈತಿ, ಘಮ ಘಮ ಅಂತಿತ್ತು. ಎಲ್ಲ ಬೆಳ್ಳುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿದ್ರೆ ಮಸ್ತ್ ಆಕೈತಿ ಚಟ್ನಿ. ಈಗ ನೋಡಿರಿ ಚಟ್ನಿಗೆ ಒಗ್ಗರಣೆ ಕೊಡಾಕತ್ತೀನಿ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸಾಸ್ ಇದು ಸಾಸ್ವೆ ಮತ್ತು ಒಂದು ಸ್ವಲ್ಪ ಇದನ್ನು ಹಾಕ್ಕೊಂಡೀನಿ, ಉದ್ದಿನ ಬ್ಯಾಳೆ ಮತ್ತು ಒಂದು ಸ್ವಲ್ಪ ಇಂಗು, ಒಂದೆರಡು ಒಣ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡಿಕೊಂಡೆ ನೋಡಿರಿ. ಫ್ರೈ ಮಾಡಿಕೊಂಡು ಅದನ್ನು ಒಲಿನ ಆಫ್ ಮಾಡಿ ಈಗ ರುಬ್ಬಿರುವಂಥ ಚಟ್ನಿನ ಒಗ್ಗರ್ಣೆಗೆ ಹಾಕ್ಕೊಳಕತ್ತೀನಿ. ನಾನು ಚಟ್ನಿನ ಕೊಟ್ಟು ಕಳಿಸ್ತೀನಿ ಒಂದೊಂದು ಸಲ, ಸಾಂಬಾರು ಮಾಡೋಕ್ಕೆ ಟೈಮ್ ಇಲ್ಲ ಅಂದ್ರೆ ಚಟ್ನಿ ಮಾಡ್ಕೊಂಬಿಡ್ತೀನಿ. ಚಟ್ನಿ ಏನು ಕೆಡೋದಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಒಂದು ಹನ್ನೆರಡುವರೆಗೆ ಊಟಕ್ಕೆ ಬಿಟ್ಬಿಟ್ಟಿರ್ತಾರೆ, ಹಾಗಾಗಿ ಹನ್ನೆರಡುವರೆ ಮಟನೂ ಏನಾಗಿರಲ್ಲ, ಚಟ್ನಿ ಚೆನ್ನಾಗಿರುತ್ತೆ. ಹಾಗಾಗಿ ಚಟ್ನಿ ಕೊಟ್ಟು ಕಳ್ಸಿರ್ತೀನಿ. ಚಟ್ನಿ ಅಂತೂ ರೆಡಿ ಆಯಿತು. ನಾನು ಇಡ್ಲಿ ಮಾಡ್ಬೇಕಂದ್ರೆ ಒಟ್ಟು ಅದು ಹಿಟ್ಟು ಉಬ್ಬಿನ ಬಂದಿದ್ದಿಲ್ಲ, ಹಾಗಾಗಿ ನಮಿತಾಗ ಇನ್ನು ಲೇಟ್ ಆಗುತ್ತಾ ಅಂಥೇಳ್ಬಿಟ್ಟು ಒಂದು ಮೂರು ದೋಸೆ ಹಾಕಿ ಕೊಡಾಕತ್ತೀನಿ ಆಕಿಗೆ. ಯಾಕೋ ಏನೋ ಎದ್ದಂಥ ಎಳೆನ ಸರಿ ಇಲ್ಲ ಅನಿಸ್ಬಿಡ್ತು ಸೋಮವಾರ. ಪಾಪಕ್ಕಿಗೆ ನಾನ್ ಸ್ಟಿಕ್ದು ಪ್ಯಾನ್ ಇತ್ತು, ನಾನು ನಾನ್ ಸ್ಟಿಕ್ದು ಎಲ್ಲ ತೆಗೆದ್ಬಿಟ್ಟಿನಿ. ಅದೊಂದು ಪ್ಯಾನು ಸ್ವಲ್ಪ ಚೆನ್ನಾಗೈತಿ ಹೊಸದು, ಹಾಗಾಗಿ ಅದು ಒಂದು ಇಟ್ಕೊಂಡಿನಿ, ಏನೋ ಎಮರ್ಜೆನ್ಸಿಗೆ ಬರುತ್ತಾ ಅಂಥೇಳ್ಬಿಟ್ಟು ಅದ್ರೊಳಗನ ಹಾಕಿ ಒಂದು ಸ್ವಲ್ಪ ಒಂದು ಮೂರು ದೋಸೆ ಹಾಕಿ ಕೊಡಾಕತ್ತಿದ್ದೆ ಆಕಿಗೆ. ಮೂರ ಸಾಕಾ?
ಒಂದೇ ನಿಮಿಷ, ಏಳು ಗಂಟೆಗೆ.
ಅಲ್ಲಿ ಮೂರು ಸಾಕಾ?
ಹಾಂ, ಸಾಕು. ಒಂದೇ ನಿಮಿಷ ಐತಿ, ಬಂದ್ಬಿಡು ಲಗುನ. ಇತ್ತ ಲಂಚ್ ಬ್ಯಾಗ್ ಇದನ್ನ ಮಾಡ್ತಾನೆ ಬಾ.
ಅದು ಬಂದ ಬಿಟ್ಟ.
ಅದು ಲಂಚ್ ಬ್ಯಾಗ್ ಹಾಕ್ತಾನೆ ತಂದು ಬಾರ ನೀನು.
ಹ್ಞೂ
ಅಲ್ಲಿ ಏಳು ಗಂಟೆ ಆಗೈತೆ ಅನ್ಕೊಂಡು.
ಇದಕ್ಕೆ ಹಾಕು, ಅದಕ್ಕೆ ಹಾಕು,
ಸಣ್ಣ ಬಾಕ್ಸಲ್ಲಿ ಐತೆ.
ಫಸ್ಟ್ ನೀನು.
ಯಾವುದು?
ಅದ್ರಾಗ ಇದೇ ತಗೋ. ಈಗ ಕುಂದ್ರ, ಎಣ್ಣೆ ಹಚ್ಕೊಂಡೇನ?
ಹ್ಞೂ, ಹಿಂದೆ ಬೇಕಾಯ್ತು.
ಎತ್ತು ತಲೆ
ಅಯ್ಯ,
ಬೇತಲೆ ಕರೆಕ್ಟ್ ಬಿದ್ದಿಲ್ಲ ಅದು.
ಅವನೇ ಕುಂಕುಮ ಹಚ್ಕೊಂಡಿನವ ಮತ್ತೆ ಅಳಸಿ ಇಳಿಸಿ.
ಹಾಂ,
ಎರಡು ಬೇಕಮ್ಮ.
ಅದು ನವ್ಯಾಂದ ಅದು ಇನ್ನೊಂದು ಐತೆ ನೋಡಲ್ಲ, ನವ್ಯಾಂದ ಬಾಯಿ ಬಾಯಿ
ಹ್ಞೂ.
ಲಘು ಲಘು ಮಾಡಿ, ನೀನು ನಿಧಾನಕ್ಕೆ ಮಾಡಬೇಡ.
ಹಚ್ಚ.
ಆ ಮೀಚಲ ಆನೆ ಎಲ್ಲ ನಿಧಾನಕ್ಕೆ ಸೋನ ಮಾಡ್ತಾನೆ. ಟೈಮ್ ಆಗಿರ್ತೈತಿ. ಅವತ್ತು ಹತ್ತು ನಿಧಾನ ಲೇಟ್ ಆಗಿದ್ದು. ನಿಧಾನಕ್ಕೆ ಕಲಿಸ್ಕೊಂಡು ನಿಧಾನಕ್ಕೆ ಬರಕತ್ತಿದ್ದ. ನಂಗೆ ನೀನು ರಾತ್ರಿ ತಿಂದಿದ್ದು ಕರಗೈತೋ ಕರಗಿಲ್ಲೋ, ತಿಂದು ಮಕ್ಕೊಬಿಟ್ಟಿನ ಹಂಗ.
ಹ್ಞೂ, ಅಜ್ವಾನ ತಿನ್ನು ಒಂದೆರಡು. ಏನು ಅಲ್ಲ, ಈಗ ಬಾಯಾಗ ಹಾಕ್ಕೊಂಡು ಹೋಗು ಅಜ್ವಾನ, ಹಳವಾರ ಆಕೈತಿ.
ಬಂದು ಇನ್ನೊಮ್ಮೆ ತಿಂತೀನಿ.
ರೇಗು ಗ್ಯಾಸ್ಟ್ರಿಕ್ ಆಗೈತೆ ಅದು.
ಅದು ಎಣ್ಣೆ ಕರಗಿ ತಿಂದ್ಬಿಟ್ಟಿನ.
ಹಾಂ, ಎಣ್ಣೆ ಅದು ಬೇರೆ ಖಾಲಿ ಹೊಟ್ಟೆಗ ಆ ಥರ ಎಣ್ಣೆ ತಿಂದ್ಬಿಟ್ವಿ ಅಂದ್ರೆ ಅವರು ಪದೇ ಪದೇ ಕರೆದಿರೋ ಎಣ್ಣೆ ಒಳಗನ ಮಾಡಿರ್ತಾರೆ, ಚೆನ್ನಾಗಿರಲ್ಲ.
ಹ್ಞೂ,
ಅದಕ್ಕೆ ಜಾಸ್ತಿ ತಿನ್ನಬಾರ್ದು ಹೊರಗಿಂದು.
ಜಾಸ್ತಿ ತಿನ್ನೋದೇ ಇಲ್ಲ.
ನೀರು ತುಂಬಿಕೊಂಡಿಲ್ಲ ನೀನು?
ಹ್ಞೂ,
ನೀರು ತುಂಬಿನ ಅಂದು ಮತ್ತೆ
ಯಾವಾಗ
ಮತ್ತು ನೀರು ತುಂಬಬೇಕಾಗಿತ್ತು ಅದ.
ಏನದು? ನಾನು ಏನು ಮಾಡಕತ್ತಿದ್ದೆ? ಕಡೆ ಮುಚ್ಕೊಂಡು ಕೈ ಮುಕ್ಕೊಂಡು ಬೆಲ್ಟ್ ಕೈ ಹಾಕ್ಕೊಂಡು. ಹ್ಞೂ, ನಡಿ ನೀನು ಬ್ಯಾಗ್ ತೊಗೊಂಡು. ಎಷ್ಟಾಯ್ತು? ಏಳು ಐದ, ಏಳು ಎರಡ?
ಏಳು ಎರಡು.
ಇನ್ನೊಂದು ಐದು ನಿಮಿಷ ಬರ್ತಾನೆ, ಇಲ್ಲಾಂದ್ರೆ ಈಗ ಬರ್ತಾನೆ. ಹೆಂಗೆ ಹೊಡೆದ ನೋಡು.
ಮತ್ತು ಬಿದ್ದೇ ಇಲ್ಲ ಅದು ಏಟು ನಿನಗೆ ನೋವಾತು ಬ್ಯಾಗಿಗೆ.
ಹ್ಞೂ,
ಮತ್ತೇನು ಬೇಕಂತ ಮಾಡಿದ್ದೆ ನೀನು?
ಹಿಂಗೆ ತಗೊಂಡು ಹಿಂಗೆ ಆಡಿಸ್ಕೊಂಡು.
ಬೇಕಂತ ಹೊಡೆದಾಗ ಅದು ಒಂದು ರೀತಿ ಬೇರೆ.
ತಗೋ ತಗೋ.
ಎಲ್ಲ ಓದ್ಕೊಂಡ್ಯಾ?
ಎಲ್ಲ ಪರ್ಫೆಕ್ಟ್ ಐತಿ. ಇನ್ನು ರಿವಿಷನ್ ಮಾಡ್ಕೊಂಡು ಕೂತೀನಿ ಸುಮ್ಮನೆ. ಬಾಯ್.
ಬಾಯ್. ಇಲ್ಲಿ ನೋಡ್ರಿ, ಅಕ್ಕಿ ಹಿಟ್ಟು ಉಬ್ಬಿ ಬಂದಿದ್ದಿಲ್ಲ ದೋಸೆ ಹಿಟ್ಟು, ಅದಕ್ಕೆ ಒಂದು ಈ ಪ್ಯಾಕೆಟ್ ಲೆಮನ್ ಹಾಕೀನಿ. ಒಂದು ಸ್ವಲ್ಪ ನೀರು ಹಾಕಿದೆ, ಹೆಂಗಾಯ್ತು ನೋಡ್ರಿ ಅದು. ಅದ ಮ್ಯಾಲೆ ಒಂದು ಹನಿ ನೀರು ಹಾಕಿದಕ್ಕೆ ಇಷ್ಟು ಸ್ಪ್ರೆಡ್ ಆಯ್ತು. ಇಡ್ಲಿ ನಮ್ಮ ನಮಿತಾಗ ಇಡ್ಲಿ ಕಟ್ಟಕ್ಕಾಗಲಿಲ್ಲ ಇವತ್ತು. ಅವ್ರು ಅಡ್ಡಾಡ್ಕೊಂಡು ತೊಗೊಂಬರೋಗೆ ಲೇಟ್ ಆಯಿತು, ಅದಕ್ಕೆ ಆಕಿಗೆ ದೋಸೆ ಮಾಡಿಕೊಟ್ಟೆ. ನೋಡಿರಿ ಎಷ್ಟು ಚಂದ ಇದಾಯಿತು ಹಿಟ್ಟು, ಇದ್ದಕ್ಕಿದ್ದಂಗೆ ನೊರೆ ಬಂತು ನೋಡಿರಿ. ನಾನು ಒಂದು ಸಲನೂ ಮಾಡಿಲ್ಲ ಈ ಥರ, ಇದೇ ಫಸ್ಟ್ ಟೈಮ್ ಮಾಡಕತ್ತಿರೋದು. ಯಾಕೋ ಏನೋ ಗೊತ್ತಿಲ್ಲ, ಹಿಟ್ಟು ಉಬ್ಬಿ ಬಂದಿದ್ದೇ ಇಲ್ಲ. ಅದಕ್ಕೆ ಈ ರೀತಿ ಏನೋ ಹಾಕಿ ಮಾಡತ್ತೀನಿ. ಇದ್ದೇನ ಹೋಗ, ನಿನಗೆ ಯಾರು ಎದ್ದೇಳಂದ್ರಿ ಇಷ್ಟು ಲಘು? ಹಾಂ, ಇಷ್ಟು ಲಘು ಎದ್ದು ಏನು ಕೆಲಸ ಮಾಡಿರ್ತೀವಿ? ಮುಕ್ಕೊಬಾರ್ದ ಒಂದು ಒಂಬತ್ತು ಗಂಟೆ ಮಟ್ಟ ಆರಾಮಾಗಿ. ಹಾಂ, ಬಾ. ಎದ್ದೇಳ ಅಂದ್ರೂ ಎದ್ದೇಳಲ್ಲ. ಮಕ್ಕೊಂತೀಯ ಇಲ್ಲ? ಇಲ್ಲ ಮಕ್ಕೊಂತೀಯ? ಮತ್ತು ಕೂಗಿದೆಯಲ್ಲ. ಹ್ಞೂ ಹ್ಞೂ ತಲೆ ನೋಡಿ ಹೆಂಗಾಗೈತಿ. ಹೊಳ್ಳಿ ಈ ಕಡೆ ಕ್ಲಿಪ್ ಹಾಕು.
ಕ್ಲಿಪ್ ಹಾಕ್ತೀನಿ. ಅಲ್ಲೇ ನೋಡೋದು. ಈಗ ನೋಡ್ರಿ, ನವ್ಯನ ಎಬ್ಬಿಸ್ಕೊಂಡು ಕರ್ಕೊಂಬಂದು ಹೊರಗೆ ನಿಂದಿರಿಸಿ, ಹಾಸಿಗೆ ಎಲ್ಲ ಮಡಚಿಟ್ಟು ಜಾಡಿಸಿ ಮತ್ತು ರೂಮ್ ಕಸ ಗುಡಿಸಿ ಕಿಚನ್ ಕೂಡ ಕಸ ಗುಡಿಸ್ಕೊಂಬಂದು ಈಗ ಹಾಲು ಕಸ ಗುಡ್ಸಕತ್ತೀನಿ. ನಮ್ಮ ಮನೆಯವ್ರ ಆಫೀಸ್ಗೆ ಹೋಗಕ್ಕೆ ರೆಡಿ ಆಗ ಕುಂತಿದ್ರು. ಇಲ್ಲಿ ನೋಡ್ಬೋದು, ನವ್ಯನ ಅಲ್ಲಿ ನಿಂದಿರ್ಸೀನಿ. ಭಾಳ ಇದನ್ನು ಮಾಡ್ತಾಳೆ, ಒಂದೊಂದು ಸಲ ಕಾಡಿಸ್ತಾಳೆ, ಒಂದೊಂದು ಸಲ ಆರಾಮಾಗಿರ್ತಾಳೆ. ಬೆಳಿಗ್ಗೆ ಬೇಗ ಎದ್ಲು ಅಂದರೆ ಒಂದೊಂದು ಸಲ ಅಳಕ್ಕೆ ನಿಂತ್ಬಿಡ್ತಾಳೆ, ಒಂದೊಂದು ಸಲ ಏನೈತಿ ಸುಮ್ಮನೆ ಇರ್ತಾಳೆ. ಕಣ್ತುಂಬ ನಿದ್ದೆ ಮಾಡಿದ್ಲು ಅಂದರೆ ಸುಮ್ಮನೆ ಇರ್ತಾಳೆ. ಒಂದೊಂದು ದಿನ ಏನಾದರೂ ಹೊಟ್ಟೆ ನೋವು, ಜ್ವರ, ನೆಗಡಿ ಹಿಂಗೆ ಬಂದಾಗ ಭಾಳ ಕಾಡಿಸ್ತಾಳೆ ಫ್ರೆಂಡ್ಸು. ಇದು ಏನಪ್ಪ ಅಂದರೆ ಇಡ್ಲಿಗೆ ಈನೋ ಹಾಕಿಬಿಟ್ಟು ಮಾಡಿದ್ದೆ ನೋಡಿರಿ, ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ನಮಗಂತೂ. ನಮ್ಮ ಮನೆಯವರು ಅದರದ್ದೇ ಸ್ಮೆಲ್ ಬರಾಕತ್ತೈತಿ, ಈನೋದ ಸ್ಮೆಲ್ಲು ಚೆನ್ನಾಗಿಲ್ಲ, ಬುತ್ತಿ ಕಟ್ಟಬೇಡ ಅಂತಂದು ಹೇಳಿದರು. ಏನೋ ಮಾಡೀನಿ ತಿನ್ನಿರಿ ಅಂತಂದೆ. ಮತ್ತು ಅದು ಬೇರೆ ಬಿಸಿ ಬಿಸಿ ಹಾಕಿ ಕೊಟ್ಬಿಟ್ಟಿನಲ್ಲ, ಅದ್ರ ಸ್ಮೆಲ್ಲನ ಮೂಗಿಗೆ ಹೊಡ್ಯಾಕತ್ತಿತ್ತು ಅದು. ಯಾಕಾದ್ರೆ ನಾನು ಈನೋ ಹಾಕಿದ್ನೆ ಅನ್ನಿಸ್ಬಿಡ್ತು. ಹಾಗೆ ಸುಮ್ಮನೆ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿದ್ದೆ, ಅದ್ರ ಮ್ಯಾಗನ ಮಾಡಿದ್ನೆ ಅಂದ್ರೆ ಹೆಂಗೋ ಒಂದು ಬರ್ತಿದ್ವು, ಮಾಡ್ಕೊಂಡು ತಿಂದಿದ್ರೆ ಆಕಿತ್ತು. ಬಟ್ ಅದು ಏನೋ ಹಾಕಿದ ಮೇಲೆ ಒಂಥರ ಸ್ಮೆಲ್ ಬರಾಕತ್ತಿತ್ತು ಅದರದ್ದೇ. ಇಲ್ಲಿ ನೋಡ್ಬೋದು, ಅವರಿಗೆ ನಾಷ್ಟ ಹಾಕಿ ಕೊಡೋದಕ್ಕಿಂತ ಮುಂಚೆ ಬಾಗ ಮನೆಯೆಲ್ಲ ಕಸ ಗುಡಿಸಿ, ಹೊರಗಿಂದು ಮೆಟ್ಲು ಬಾಗಿಲ ಎಲ್ಲ ಕಸ ಗುಡಿಸಿ, ಸೋಮವಾರ ಆಗಿರೋದ್ರಿಂದ ಹೊರಗಡೆ ಎಲ್ಲ ಒರೆಸ್ಕೊಂಬಿಟ್ಟೆ ಮೆಟ್ಲು. ಮತ್ತು ಮಂಗಳವಾರ ಮನೆ ಮುಂದೆ ಮಾತ್ರ ಒರೆಸ್ಕೋಬೋದು ಅಂಥೇಳ್ಬಿಟ್ಟು ಸೋಮವಾರನ ಹೆಂಗಾದ್ರೆ ಬೇಗ ಎದ್ದಿರ್ತೀನಲ್ಲ, ಹಂಗಾಗಿ ಅವತ್ತನ ಒರೆಸ್ಕೊಂಬಿಟ್ಟೆ. ಒಂದೊಂದು ದಿನ ಮಂಗಳವಾರ ಒರೆಸ್ಕೊತೀನಿ, ಮಂಗಳವಾರ ಶುಕ್ರವಾರ, ಒಂದೊಂದು ದಿವಸ ಸೋಮವಾರನ ಒರೆಸ್ಕೊಂಬಿಡ್ತೀನಿ. ಈಗ ನೋಡಿರಿ, ನಮ್ಮ ಮನೆಯವರು ಹೋದರು. ಅವ್ರು ಹೋದ್ಮೇಲೆ ಫ್ರೆಶ್ ಅಪ್ ಆಗಿ ಬಂದೆ. ನವ್ಯಾಗೂ ಕೂಡ ಮುಖ ತೊಳೆಸಿ ಕುಂದ್ರಿಸಿದೆ. ಈಗ ಆಕೆಗೆ ಇಡ್ಲಿ ಮತ್ತು ಚಟ್ನಿ ಹಾಕ್ಕೊಂಬಂದು ತಿನ್ಸಾಕೊಂತೀನಿ. ಆಕೆಗೆ ನನಗೆ ಇಬ್ರಿಗೂ ಹಾಕ್ಕೊಂಬಂದೀನಿ. ನಾವು ಆರಿದ ಮೇಲೆ ತಿನ್ನಾಕತ್ತಿದ್ವಿ ನೋಡಿರಿ. ನಮಗೇನು ಅಷ್ಟು ಅದ್ರದ್ದು ಸ್ಮೆಲ್ ಬರಲಿಲ್ಲ. ಬಟ್ ಸ್ವಲ್ಪ ಗಟ್ಟಿನ ಆಗಿದ್ವು ಇಡ್ಲಿ, ಚೆನ್ನಾಗಿ ಬಂದಿದ್ದಿಲ್ಲ. ನನಗಂತೂ ಇಷ್ಟ ಆಗಲಿಲ್ಲ ಏನೋ ಹಾಕಿ ಇಡ್ಲಿ ಮಾಡೋದು. ಯಾಕಂದ್ರೆ ಕೆಲವೊಬ್ಬರು ಇನ್ಸ್ಟಂಟ್ ದೋಸೆ, ಇನ್ಸ್ಟಂಟ್ ಇಡ್ಲಿ ಮಾಡ್ತಾರೆ ನೋಡಿರಿ, ಅದಕ್ಕೆಲ್ಲ ಏನೋ ಹಾಕಿಬಿಟ್ಟು ಮಾಡ್ತಾರೆ. ಅದು ಹೆಂಗೆ ಚೆನ್ನಾಗಿರುತ್ತೋ ಗೊತ್ತಿಲ್ಲ ನನಗಂತೂ. ನಾನು ಟ್ರೈ ಮಾಡಿದೆ ಇವತ್ತು, ಹಿಟ್ಟು ಉಬ್ಬಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಏನೋ ಹಾಕಿದೆ, ಅದೊಂಚೂರು ಚೆನ್ನಾಗಿರಲಿಲ್ಲ, ನನಗಂತೂ ಇಷ್ಟ ಆಗಲಿಲ್ಲ ನೋಡಿರಿ. ನಾನು ನೆಕ್ಸ್ಟ್ ಟೈಮ್ ಅಂತೂ ಮಾಡೋಕೆ ಹೋಗಂಗಿಲ್ಲ ಏನೋ ಗೀನೋ ಹಾಕಿ. ನಾನು ಸೋಡಾ ಪುಡಿನೂ ಕೂಡ ಹಾಕೋಂಗಿಲ್ಲ ಇಡ್ಲಿ ದೋಸೆ ಮಾಡಿದ್ರೆ. ಬಟ್ ಅದು ಉಬ್ಬಿ ಬಂದಿಲ್ಲ ಅಂತ ಮಾತ್ರ ನಾನು ಏನೋ ಮತ್ತು ಸೋಡಾ ಪುಡಿ ಹಾಕಿದೆ. ಅದು ಬಿಟ್ಟು ಎಲ್ಲರದು ಹೊಟ್ಟೆ ಕೆಟ್ಬಿಡ್ತಾವತ್ತ. ಹಿಂದಿನ ದಿವಸ ಸಂಡೇ ಬೇರೆ ನಾವು ಚಿಕನ್ನು ಬಿರಿಯಾನಿ ಮತ್ತು ಕಬಾಬು ತಿಂದಿದ್ವಿ. ಅದು ಏನೋ ಗೊತ್ತಿಲ್ಲ, ಉಷ್ಟ್ರಿಗೆ ಒಂಥರ ಅಸಿಡಿಟಿ ಆದಂಗೆ ಆಗಿಬಿಟ್ಟಿತ್ತು ನಾಲ್ಕು ಜನಕ್ಕೂ. ಹಂಗಾಗಿ ಮನೆಗೆ ಮನೆಯಲ್ಲೇ ಒಂದಿಷ್ಟು ಅನ್ನ ಮೊಸರು ತಿಂದರೂ ಪರವಾಗಿಲ್ಲ, ಹೊರಗಿನ ತಿನ್ನಬಾರ್ದಪ್ಪ ಅನ್ನಿಸ್ಬಿಡ್ತು ನಮಗಂತೂ. ಒಂದು ಎರಡು ಮೂರು ದಿವಸದಿಂದ ಹೊಟ್ಟೆ ಗ್ಯಾಸ್ಟಿಕ್ಕು ನಮಿತಾಗ ನನಗೆ ನಮ್ಮ ಮನೆಯವ್ರಿಗೆ, ನಮ್ಮ ನವ್ಯಾಗಂತೂ ಜ್ವರ ನೆಗಡಿ ಬಂದೈತಿ. ಬಟ್ ಆಕಿಗೂ ಅಸಿಡಿಟಿ ಆಗೈತಿ ಅನ್ಸುತ್ತೆ ನನಗೆ. ಬಟ್ ಅದು ಪಾಪ ಹೇಳ್ಕೊಳಂಗಿಲ್ಲ, ನಮ್ಮ ಥರ ಸುಮ್ಮನೆ ಇರ್ತೈತಿ, ಅಳೋದು ಆ ಥರ ಎಲ್ಲ ಮಾಡ್ತಾಳೆ, ಆಗಿರ್ಬೇಕು ಅನ್ಸುತ್ತೆ ಆಕೆಗೆ ಕೂಡ. ನೋಡಿರಿ, ಇದು ಕೊತ್ತಂಬರಿ ಸೊಪ್ಪು ಎಲ್ಲ ಸ್ವಚ್ಛ ಮಾಡಿಟ್ಟೆ. ಈಗ ಮಸಾಲೆ ಡಬ್ಬಿನ ಬೆಳಗ್ಗೆ ತೊಳೆದು ಇಟ್ಟಾರ ನಮ್ಮ ಮನೆಯವರು. ನಾನು ನಾಷ್ಟ ಮಾಡಕತ್ತಿದ್ನಲ್ಲ ಅವಾಗ. ಈಗ ಈ ಮಸಾಲ ಬಾಕ್ಸ್ನ ಚೇಂಜ್ ಮಾಡ್ತೀನಿ. ಪ್ಲಾಸ್ಟಿಕ್ ಹೋಗಿ ಈಗ ಸ್ಟೀಲಿಂದು ನೋಡಿರಿ, ತೊಳೆದಾರ ನೀಟಾಗಿ, ಒಣಗ್ಯಾವೆಲ್ಲ, ಒಂಚೂರು ಹಸಿ ಇಲ್ಲ. ನಮ್ಮ ನವ್ಯನ ಮನಗಿಸ್ಬೇಕು. ಮನಗಿಸ್ಕೋದ್ರ ಮುಂಚೆ ಬುಡಕ್ಕೆ ಇಟ್ಬಿಟ್ರೆ ಇದನ್ನ ತೆಗಿತೀನಿ. ಒಂದು ನಿಮಿಷ ಸೌಂಡ್ ಆಕೈತೆ ನಿಮಗೆ. ತೆಗೆದೆ ನೋಡಿರಿ, ಸೌಂಡ್ ಆಗುತ್ತಂತ. ಇದೊಂದು ಚೂರು ಹಸಿ ಐತಿ, ಯಾಕಂದ್ರೆ ಇದನ್ನು ಬುಡಕ್ಕೆ ಇಟ್ಟಿದ್ರಲ್ಲ ಅದಕ್ಕೆ ಒರೆಸ್ಕೊಳಕತ್ತೀನಿ ಬಟ್ಟೆಯಿಂದ. ಕ್ವಾಲಿಟಿ ಚೆನ್ನಾಗೈತಿ. ಏನಾರ ಆದ್ರೂ ಹೋಗಿ ಅವರಿಗೆ ನಾವು ತೋರಿಸಿ ವಾಪಸ್ ರಿಟರ್ನ್ ಮಾಡಿ ಎಕ್ಸ್ಚೇಂಜ್ ಮಾಡ್ಬೋದು. ಬಟ್ ಆನ್ಲೈನ್ ತೊಗೊಂಡಿದ್ದು ಎಕ್ಸ್ಚೇಂಜ್ ಮಾಡೋಕ್ಕಾಗಲ್ಲ ಯೂಸ್ ಮಾಡಿದ ಮೇಲೆ, ಅದಕ್ಕೆ.
ಇವನು ಒಂದ್ಸಲ ಒರೆಸಿಟ್ಬಿಡ್ತೀನಿ, ಯಾಕೆ ಸುಮ್ಮನೆ. ಚೆನ್ನಾಗೈತಿ ಕ್ವಾಲಿಟಿ ಮಾತ್ರ ಸೂಪರ್ ಆಗೈತಿ. ಮಾ ಇದು ಡಿಸೈನು ಕೂಡ ಚಂದ ಐತಿ. ಕಪ್ಪು ಕಪ್ಪುನ ಚಂದ ಅದಾವ ಡಿಸೈನ್. ಖುಷಿ ನೋಡ್ರಿ, ನಾವೇನೋ ಒಂದು ಸಣ್ಣ ವಸ್ತು ಆಗಲಿ ದೊಡ್ಡ ವಸ್ತು ಆಗಲಿ ಏನಾದರೂ ಒಂದು ತೊಗೊಂಬಂದೀವಿ ಮನೆಗೆ ಅಂದ್ರೆ ಭಾಳ ಖುಷಿ ಆಕೈತಿ. ನಮ್ಮ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರಿಗೆನ ಈ ರೀತಿ ಒಂದು ಚಿಕ್ಕ ಚಿಕ್ಕ ವಸ್ತುನಲ್ಲೇ ಖುಷಿ ಪಡ್ತೀವಿ ನಾವು. ಆಯ್ತು ನೋಡಿರಿ, ಒರೆಸಿದೆ. ಎಷ್ಟು ಚಂದ ಕಾಣಿಸ್ತೈತೆ ನೋಡ್ರಿ. ಮಸಾಲೆ ಎಲ್ಲ ಹಾಕ್ತೀನಿ. ಮೊನ್ನೆ ಮೊನ್ನೆರ ಹಾಕಿದ್ದೆ ಇದನ್ನು. ಇವುಗನ ದೊಡ್ಡದವು ಕಪ್ಪು, ಬಟ್ ಪ್ಲಾಸ್ಟಿಕ್, ಅದು ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಅಲ್ಲ ಇದು. ಎಷ್ಟು ದಿವಸದಿಂದ ಇದನ್ನು ಯೂಸ್ ಮಾಡಕತ್ತಿದ್ದೆ. ಉಪ್ಪು ಹಾಕಬಾಡ್ರಿ ಅಂದ್ರೆ ನಾವು ಉಪ್ಪು ಹಾಕೋದೇ ಇಲ್ಲ ಅದ್ರಾಗ. ನೋಡ್ರಿ ಕರೆಕ್ಟ್ ಹಿಡೀತು ಅದ್ರಾಗ ಇದ್ದಿದ್ದು. ಇದು ಚೆನ್ನಾಗೈತಿ, ಒಂದು ಸ್ಪೂನ್ ಅಷ್ಟು ಅಳತೆ ಕರೆಕ್ಟ್ ಐತಿ ಇದು. ತಿಕ್ಕ ಇವನ್ನೆಲ್ಲ ತಿಕ್ತೀನಿ ಆಮೇಲೆ. ಈಗ ನೋಡ್ರಿ ನೆಕ್ಸ್ಟು ಗರಂ ಮಸಾಲೆ ಹಾಕ್ತೀನಿ. ಇದ್ರದ್ದು ಸ್ಪೂನ್ ಇಲ್ಲೇ ಐತಿ, ಸ್ಪೂನ್ ಇಲ್ಲೇ ಹಾಕ್ತೀನಿ, ಯಾಕಂದ್ರೆ ಚೆಲ್ಲಾಡಬಾರ್ದು ಅಂತ ಹೇಳ್ಬಿಟ್ಟು. ಗರಂ ಮಸಾಲೆ ಇದೆ ನೋಡ್ರಿ ಹೆಂಗೈತಿ. ಇದ್ರೊಳಗೆ ರಂಗೋಲಿ ಪೌಡ್ರ್ ಹಾಕಿಡ್ತೀನಿ, ಕಲರ್ ರಂಗೋಲಿ ಪೌಡ್ರ್. ಸ್ವಚ್ಛಗೆ ತೊಳೆದು ಒರೆಸಿ ರಂಗೋಲಿ ಪೌಡ್ರ್ ಹಾಕಿನಿ ಅಂದ್ರೆ ಯೂಸ್ ಆಕೈತೆ ಅದು, ಅದು ವೇಸ್ಟ್ ಆಗಲ್ಲ. ಅವಾಗ ಗೊತ್ತಾಕ್ಕಿದ್ದಿಲ್ಲ ಪ್ಲಾಸ್ಟಿಕ್ ಯೂಸ್ ಮಾಡಬೇಕು ಬೇಡ ಅನ್ನೋದು, ತೊಗೊಂಬಿಡ್ತಿದ್ವಿ. ಏನು ಚಂದ ಕಾಣಿಸುತ್ತೆ ಅದನ್ನು ತೊಗೊಂಬಿಡ್ತಿದ್ದೆ. ಈಗೆಲ್ಲ ಗೊತ್ತಾಗತ್ತೆ ನೋಡಿರಿ, ಇಂಟರ್ನೆಟ್ಟು ಯೂಟ್ಯೂಬಿಂದ ಎಲ್ಲ ತಿಳ್ಕೊತೀವಿ. ಯೂಟ್ಯೂಬಿಂದ ನಾವು Social Media ದಿಂದ ಒಳ್ಳೆಯದನ್ನು ತಿಳ್ಕೊಬೋದು, ಕೆಟ್ಟದ್ದನ್ನು ತಿಳ್ಕೊಬೋದು. ಬಟ್ ನಾವು ನಮಗೇನು ಬೇಕು, ನಮಗೇನು ಅವಶ್ಯಕತೆ ಐತಿ, ನಮಗೆ ಉಪಯೋಗ ಆಗುವಂಥ ಒಂದು ಒಳ್ಳೆಯ ಮಾಹಿತಿನ ನೋಡ್ಕೋಬೇಕು. Social Media ದಲ್ಲಿ ನಮಗೆ ಉಪಯೋಗ ಆಗಬೇಕದು ಅಂತ ಒಂದು ಮಾಹಿತಿನ ತಿಳ್ಕೊಬೇಕಾಗತ್ತೆ.
Social media ದಿಂದ ಉದ್ಧಾರ ಆದವರು ಅದಾರ, ಆಮೇಲೆ ಹಾಳಾದವರು ಅದಾರ ಭೂಮಿ ಮೇಲೆ. ನಾವು ಹೆಂಗೆ ತೊಗೊತೀವಿ ಹಂಗೆ ನೋಡ್ರಿ ಅದು. ಇದು ಸಾಂಬಾರು ಪುಡಿ, ಆಮೇಲೆ ಇದು ಅರ್ಶಿನ ಪುಡಿ ಸ್ವಲ್ಪ ಐತಿ, ಅಷ್ಟೇ ಹಾಕ್ತೀನಿ. ಮತ್ತು ಇದ್ರೊಳಗೆ ಏನಾದರೂ ಹಾಕ್ಕೋಬೋದು ನೋಡಿರಿ ಹೆಂಗಾಗೈತಿ. ತೊಳಿತೀನಿ ಈಗ ಇದನ್ನು ಸ್ವಚ್ಛಗೆ ತೊಳೆಯಕ್ಕೆ ನಾನು. ಇನ್ನೂ ಎರಡು ಖಾಲಿ ಅದಾವೆ ಇಲ್ಲಿ, ಇದ್ರೊಳಗೆ ಏನಾದರೂ ಹಾಕಿಡ್ತೀನಿ. ಶೇಂಗಾ ಕಾಳು, ಪುಟಾಣಿ, ಕಡಲೆಬೇಳೆ ಈ ಥರದ್ದು ನೋಡಿರಿ. ಇದು ಸ್ವಲ್ಪ ಚಲೋ ಐತಿ ಇದು. ಅವಾಗೆಲ್ಲ ಟಪ್ಪರ್ ವೇರ್ ಅಂತ ಬರ್ತಿದ್ವಲ್ಲ ಆ ಥರದ್ದು ಇದು. ಇದನ್ನ ಇನ್ನೂ ಕ್ಲೀನ್ ಮಾಡಿಲ್ಲ, ಇವೆಲ್ಲ ಖಾಲಿ ಆದಮೇಲೆ ಕ್ಲೀನ್ ಮಾಡಿದ್ರೆ ಆತಂತ ಹಂಗೆ ಇಟ್ಟೀನಿ. ಇಷ್ಟ ಐತೆ ನೋಡಿರಿ. ಇದ್ರೊಳಗೆ ಎರಡು ಖಾಲಿ ಅದಾವು, ಏನಾದರೂ ಹಾಕಿಡ್ತೀನಿ ಅದ್ರೊಳಗೆ. ಚೆನ್ನಾಗೈತಿ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನನಗಂತೂ. ಮೀಡಿಯಮ್ ಸೈಜು, ತೀರ ದೊಡ್ಡದು ಅಲ್ಲ, ತೀರ ಚಿಕ್ಕದು ಅಲ್ಲ ನೋಡಿರಿ. ಇಷ್ಟ ಆದ್ರೆ ಲೈಕ್ ಕೊಡಿರಿ ಒಂದು.